9 ತಿಂಗಳು ಕಳೆಯಿತು ಅಮ್ಮನ ಭದ್ರವಾದ ಕೋಟೆಯಲ್ಲಿ. ಒಳಪ್ರಪಂಚ ಸಾಕಾಯಿತು. ಹೊರಪ್ರಪಂಚಕ್ಕೆ ಬರಬೇಕೆಂದು ಬ್ರಹ್ಮದೇವನ ಆಜ್ಞೆ ಆಯಿತು. ಆಜ್ಞೆ ಪಾಲಿಸಿ ಶಿರ ಹೊರಚಾಚಿ ಹೊರಬಂದೆವು. 9 ತಿಂಗಳು ಆರೈಕೆ ಮಾಡಿದ ಕರುಳ ಬಳ್ಳಿಗೆ ಕತ್ತರಿ ಬಿತ್ತು. ತಿಂಗಳು ಕಳೆದ ಹಾಗೆ ರೂಪಗಳ ಬದಲಾವಣೆ ಆದಾಗ ಹರ್ಷಪಟ್ಟಳು ಜನನಿ. ನಮ್ಮ ಜನ್ಮ ಅಮ್ಮನಿಗೆ ಪುನರ್ಜನ್ಮ, ಪ್ರಾಣಕ್ಕೆ ಪ್ರಾಣ ಕೊಡುವಂಥ ಪರಿಸ್ಥಿತಿ. ನೋವನ್ನು ನುಂಗಲು ಆಗದೆ, ಅನುಭವಿಸಲು ಆಗದೆ ಕೆಲವೊತ್ತು ಅತ್ತು ಅರಚಿ ಕಿರುಚಿ ಕೊನೆಗೆ ಉಸಿರು ಬಿಗಿ ಹಿಡಿದು ನಮಗೆ ಉಸಿರನ್ನು ಉಡುಗೊರೆ ಕೊಟ್ಟು ನಮ್ಮ ಜನ್ಮಕ್ಕೆ ಕಾರಣಕರ್ತಳಾದಳು amma. amma, ನೀ ಕೊಟ್ಟ ಬದುಕೆಂಬ ಕವಚಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ.